ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಿರಂತರವಾಗಿ ಅವರ ಹೋರಾಟ ಸಾಮಾಜಿಕ ನ್ಯಾಯದ ಪರ, ಹಾಗೆ ಹಿಂದುಳಿದವರ ಪರ, ನಮ್ಮ ಪರ, ಎಲ್ಲರ ಪರ ಅವರು ಹೋರಾಟವನ್ನು ಮಾಡ್ಕೊಂಡು ಬಂದಂಥವ್ರು. ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ಅವರು ಮಾಡ್ಕೊಂಡು ಬಂದಿರೋಂಥದ್ದು. ಜೊತೆಗೆ ಈಗ ತಾವೆಲ್ಲರೂ ಕೂಡ ನೋಡ್ಬೋದು, ಅದರಿಂದ 18ರ ಗೌರ್ಮೆಂಟ್ ಏನಿತ್ತು ಅಲ್ಲೂ ಕೂಡ ಅವರು ಏನು ಭರವಸೆಗಳನ್ನು ನೀಡಿದರು ಅವನ್ನೆಲ್ಲ ಈಡೇರಿಸಿ ನುಡಿದಂತೆ ನಡೆದ ಮುಖ್ಯಮಂತ್ರಿ ಎಂಬ ಹೆಸರಿಗೆ ಪಾತ್ರರಾಗಿದ್ದರು. ಅದೇ ರೀತಿ 2023ರಲ್ಲಿ ಅವರು ಮುಖ್ಯಮಂತ್ರಿಯಾಗಿ ಆಯ್ಕೆಯಾದ ಸಂದರ್ಭದಲ್ಲಿ ನಾವೇನು ಈ ಹಿಂದೆ 5 ಗ್ಯಾರಂಟಿಗಳನ್ನು ನಾವು ಪ್ರಾಮಿಸ್ ಮಾಡಿದ್ದೆವು, ನಾವು ಜನರಿಗೆ ಭರವಸೆಯನ್ನು ನೀಡಿದ್ದೋ, ಅದನ್ನು ಕೂಡ ಈ ದಿವಸ ಎಲ್ಲ ಗ್ಯಾರಂಟಿಗಳು ಇವೆಲ್ಲವನ್ನು ಕೂಡ ಈ ದಿವಸ ಯಶಸ್ವಿಯಾಗಿ ಜಾರಿಗೆ ತಂದು ಮತ್ತೊಮ್ಮೆ ಅವರು ನುಡಿದಂತೆ ನಡೆದ ಮುಖ್ಯಮಂತ್ರಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರ್ತಾರೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮ್ಮಂತಹ ಹಲವಾರು ಯುವಕರಿಗೆ ಈ ದಿವಸ ಆಶಾಕಿರಣರಾಗಿ ನಮಗೆ ಅವರು ಇನ್ಸ್ಪಿರೇಷನ್ ಆಗಿದೆ. ಅದರಿಂದ ನಾನು ಕೂಡ ಒಬ್ಬ ಯುವಕನಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಮ್ಮ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತೇನೆ. ಮಾತನಾಡಿದ್ದಾರೆ. ಒಳ ಮೀಸಲಾತಿಯ ಮಹತ್ವದ ನಿರ್ಧಾರ ನಮ್ಮ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸರ್ಕಾರ ಏನು ತಗೊಂಡಿದೆ ಅನ್ನೋದನ್ನು ಈಗಾಗಲೇ ನಮಗೆ ತಿಳಿಸಿದ್ದಾರೆ. ಈಗ ಇದಕ್ಕೆ ಪೂರಕವಾಗಿ ಇದು ಸಮಾಜದಲ್ಲಿ ಎಲ್ಲ ಸಮಾಜಗಳನ್ನು ಎತ್ತಿ ಹಿಡುವಂಥ ಕೆಲಸ, ಅದೇ ರೀತಿ ಶೋಷಿತ ಸಮಾಜಗಳಿಗೆ, ನಮ್ಮ ದೀನ ದಲಿತರಿಗೆ ಆಶಾಕಿರಣವಾಗಿ ಮಾನ್ಯ ಮುಖ್ಯಮಂತ್ರಿಗಳು ನಿರಂತರವಾಗಿ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಮೀಸಲಾತಿಗೆ ಹೋರಾಟವನ್ನು ನಡೆಸಿ ನಮಗೆ ಈ ಒಂದು ಮಹತ್ವದ ನಿರ್ಧಾರವನ್ನು ನೀಡಿರೋಂಥದ್ದು. ಇದಕ್ಕೆ ಈ ಹಿಂದೆ ಕೂಡ ನಮಗೆ 2017ರಲ್ಲಿ ನಮ್ಮ SC ST ಕಾಂಟ್ರಾಕ್ಟರ್ಸ್ಗಳಿಗೆ ಅಲ್ಲೂ ಕೂಡ ರಿಸರ್ವೇಷನನ್ನು ನೀಡಲಿಕ್ಕೆ ಅವರು ಶ್ರಮಪಟ್ಟು ನಮಗೆ ಅದನ್ನು ನಮ್ಮ ಪರ ಅವರು ಹೋರಾಟವನ್ನು ಮಾಡಿ ನಮಗೆ ಅನುಕೂಲವನ್ನು ಮಾಡಿಕೊಟ್ಟಿರೋಂಥದ್ದು. ಆದ್ದರಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಿರಂತರವಾಗಿ ಅವರ ಹೋರಾಟ ಸಾಮಾಜಿಕ ನ್ಯಾಯದ ಪರ, ಹಾಗೆ ಹಿಂದುಳಿದವ್ರ ಪರ, ನಮ್ಮ ಪರ, ಎಲ್ಲರ ಪರ ಅವರು ಹೋರಾಟವನ್ನು ಮಾಡ್ಕೊಂಡು ಬಂದಂಥವ್ರು. ಆದ್ದರಿಂದ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ಅವರು ಮಾಡ್ಕೊಂಡು ಬಂದಿರೋಂಥದ್ದು. ಜೊತೆಗೆ ಈಗ ತಾವೆಲ್ಲರೂ ಕೂಡ ನೋಡ್ಬೋದು, 2013ರಿಂದ 18ರ ಗೌರ್ಮೆಂಟ್ ಏನಿತ್ತು ಅಲ್ಲೂ ಕೂಡ ಅವರು ಏನು ಭರವಸೆಗಳನ್ನು ನೀಡಿದರು ಅವನ್ನೆಲ್ಲ ಈಡೇರಿಸಿ ನುಡಿದಂತೆ ನಡೆದ ಮುಖ್ಯಮಂತ್ರಿ ಎಂಬ ಹೆಸರಿಗೆ ಪಾತ್ರರಾಗಿದ್ದರು. ಅದೇ ರೀತಿ ಈ ದಿವಸ ಕೂಡ ಏನು 2023ರಲ್ಲಿ ಅವರು ಮುಖ್ಯಮಂತ್ರಿಯಾಗಿ ಆಯ್ಕೆಯಾದ ಸಂದರ್ಭದಲ್ಲಿ ನಾವೇನು ಈ ಹಿಂದೆ 5 ಗ್ಯಾರಂಟಿಗಳನ್ನು ನಾವು ಪ್ರಾಮಿಸ್ ಮಾಡಿದ್ದೋ, ನಾವು ಜನರಿಗೆ ಭರವಸೆಯನ್ನು ನೀಡಿದ್ದೋ, ಅದನ್ನು ಕೂಡ ಈ ದಿವಸ ಎಲ್ಲ ಗ್ಯಾರಂಟಿಗಳು, ಅನ್ನಭಾಗ್ಯ ಆಗಿರಲಿ, ಗೃಹ ಜ್ಯೋತಿ ಆಗಿರಲಿ, ಗೃಹ ಲಕ್ಷ್ಮಿ ಆಗಿರಲಿ, ಶಕ್ತಿ ಯೋಜನೆ ಆಗಿರಲಿ, ಹಾಗೆ ಕೊನೆಯದಾಗಿ ಯುವ ನಿಧಿ, ಇವೆಲ್ಲವನ್ನು ಕೂಡ ಈ ದಿವಸ ಯಶಸ್ವಿಯಾಗಿ ಜಾರಿಗೆ ತಂದು ಮತ್ತೊಮ್ಮೆ ಅವರು ನುಡಿದಂತೆ ನಡೆದ ಮುಖ್ಯಮಂತ್ರಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರ್ತಾರೆ.
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮ್ಮಂತಹ ಹಲವಾರು ಯುವಕರಿಗೆ ಈ ದಿವಸ ಆಶಾಕಿರಣರಾಗಿ ನಮಗೆ ಅವರು ಇನ್ಸ್ಪಿರೇಷನ್ ಆಗಿದೆ. ಆದ್ದರಿಂದ ನಾನು ಕೂಡ ಒಬ್ಬ ಯುವಕನಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಮ್ಮ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈಗಾಗಲೇ ತಮಗೆ ತಿಳಿಸಿದ್ದಾರೆ ಒಳ ಮೀಸಲಾತಿ ಬಗ್ಗೆ. ಈ ಹಿಂದೆ ಯಾವ ರೀತಿ ಸಾಮಾಜಿಕ ನ್ಯಾಯದ ಪರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಕೆಲಸವನ್ನು ಮಾಡ್ಕೊಂಡು ಬಂದಿದೆ, ಯಾವ ರೀತಿ ಪಾಲಿಸೀಸನ್ನು ಮಾಡಿದೆ ಅಂತ ಈಗಾಗಲೇ ತಿಳಿಸಿದ್ದಾರೆ. ನಾನು ಕೂಡ ತಮಗೆ ಹೇಳಿದ್ದೇನೆ. ಇದಕ್ಕೆ ಪೂರಕವಾಗಿ ನೀವು ಹಿಸ್ಟ್ರಿ ನೋಡೋದಾದರೆ ಸಾಕಷ್ಟು ಪಾಲಿಸೀಸ್ ಈ ಥರ ಬಡವರ ಪರ, ರೈತರ ಪರ, ದೀನ ದಲಿತರ ಪರ, ಮಹಿಳೆಯರ ಪರ, ಹಾಗೆ ಕೂಲಿ ಕಾರ್ಮಿಕರು ಎಲ್ಲರ ಪರ, ಯಾರು ಸಮಾಜದಲ್ಲಿ ಹಿಂದುಳಿದಿದ್ದಾರೆ, ಯಾರಿಗೆ ಸಾಮಾಜಿಕ ನ್ಯಾಯವನ್ನು ಎತ್ತಿಡಿಂದ ಕೆಲಸ ಆಗಬೇಕು, ಯಾರಿಗೆ ನಾವು ಶೋಷಿತರಿಗೆ ದಾರಿ ತೋರಿಸ್ಬೇಕು, ಯಾರಿಗೆ ಸಬಲೀಕರಣ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ತುಂಬ ಚೆನ್ನಾಗಿ ಪಾಲಿಸೀಸನ್ನು ರೂಪಿಸಿದ್ದಾರೆ. ಅದಕ್ಕೆ ನಿಮಗೆ ಒಳ್ಳೆ ಉದಾಹರಣೆ ಅಂತಂದರೆ ನಮ್ಮಲ್ಲಿ ಇರುವಂತಹ 5 ಗ್ಯಾರಂಟಿಗಳು. 5 ಗ್ಯಾರಂಟಿಗಳು ಪ್ರತಿ ಮನೆಗೆ ಈಗಾಗಲೇ ರೀಚ್ ಆಗಿರೋಂಥದ್ದು. ಈಗ ಯುವ ನಿಧಿ ಕೂಡ ಶುರುವಾಗ್ತಾಯಿದೆ. ಆದ್ದರಿಂದ ನಾವು ಈ ದಿವಸ ನಾವಾಗಲಿ ಮಾನ್ಯ ನಮ್ಮ MLC ಸಾಹೇಬರು ತಿಮ್ಮಯ್ಯ ಸಾಹೇಬರಾಗಿರಲಿ ಇಬ್ಬರು ಸೇರಿ ಈ ದಿವಸ ತಮ್ಮ ಮೂಲಕ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳಿಗೆ, ಈ ಭಾಗದ ನಮ್ಮ ಧೀಮಂತ ನಾಯಕರಿಗೆ ನಾವು ಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ನಾವು ಬಯಸ್ತೇವೆ. ಈಗಾಗಲೇ ಹೇಳಿದ್ರು, ನಮ್ಮ ಸರ್ಕಾರ ಈ ಹಿಂದೆ 2013 ಆಗಿರಲಿ ಈಗಿನ ಸರ್ಕಾರ ಆಗಿರಲಿ ಯಾವತ್ತೂ ಕೂಡ ಸಮಾಜದ ಪರ, ಸಾಮಾಜಿಕ ನ್ಯಾಯದ ಪರ, ಹಿಂದುಳಿದವರ ಪರ. ಆದ್ದರಿಂದ ಇಂತಹ ಪಾಲಿಸೀಸನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ ಅಂತ ಈಗಾಗಲೇ ಹೇಳಿದ್ದೇನೆ. ಈಗಾಗಲೇ ನಾನು ಒತ್ತಿ ಒತ್ತಿ ಹೇಳ್ತಿದ್ದೇನೆ, ಸಮಾಜದ ಪರ, ಸಾಮಾಜಿಕ ನ್ಯಾಯದ ಪರ ಯಾರು ಇದ್ದರೆ, ಕೇಂದ್ರ ಸರ್ಕಾರ ಕೂಡ ಇದ್ದರೆ ಇದನ್ನು ಅವರು ಜಾರಿಗೆ ತರಬೇಕಾಗ್ತದೆ.
ಒತ್ತಾಯ ಮಾಡ್ತೀವಿ, ಮಾಡಲಿ.
ನಾವು ಕೂಡ ಪೂರಕವಾಗಿ ನಮ್ಮ ಶಾಸಕರು, ನಮ್ಮ ವಿಧಾನ ಪರಿಷತ್ ಸದಸ್ಯರು, ನಮ್ಮ ಎಲ್ಲ MPಗಳ ಹತ್ರ ನಾವು ಕೂಡ ಅವರೆಲ್ಲರೂ ಕೂಡ ಸೇರಿ ಒತ್ತಾಯವನ್ನು ಮಾಡ್ತೇವೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.